ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹತ್ತು ಕ್ಷೇತ್ರ ಕಾಂಗ್ರೆಸ್ ಗೆಲ್ಲತ್ತೆ, ನಾನೊಂದು ಸಮೀಕ್ಷೆ ಮಾಡಿದ್ದೀನಿ ಅಂತ Dk Shivakumar ಭಾಷಣ ಮಾಡಿದ್ರು. ಆತ್ಮಶಕ್ತಿಯ ಮತಗಳು ಇನ್ನು ಮುಂದೆ ನಮಗೆ ಬೀಳುತ್ತವೆ ಅಂದಿದ್ದಾರೆ. ಅದಕ್ಕೆ ಶಾಸಕ ಭರತ್ ಶೆಟ್ಟಿ ಮಾತಾಡಿದ್ದು ತಿರುಗೇಟು ಕೊಟ್ಟಿದ್ದಾರೆ. ಈಗಿರುವ ಉಳ್ಳಾಲ ಪುತ್ತೂರು ಕ್ಷೇತ್ರದಲ್ಲೂ ಕಾಂಗ್ರೆಸ್ ಗೆಲ್ಲಲ್ಲ, ಉಳ್ಳಾಲದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಖಾದರ್ ಕೂಡ ಸೋಲ್ತಾರೆ ಅಂತ ಭರತ್ ಶೆಟ್ಟಿ ಹೇಳಿದ್ದಾರೆ.
ನಾನು ಸರ್ವೆ ಮಾಡಿಸಿದ್ದೀನಿ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿಲಿ. ಇವತ್ತು ಬರ್ಕೊಳ್ಳಿ, ಕನಿಷ್ಠ ಹತ್ತು ಸೀಟಾರು ಕೂಡ ಉಡುಪಿಯಿಂದ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಮುಂದಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆದ್ದೇ ಗೆಲ್ತಾರೆ. ಆತ್ಮಸಾಕ್ಷಿ ಮತ ಇದೆಯಲ್ಲ, ನಮ್ಮ ಶಾಸಕರುಗಳನ್ನ ಕೊಡ್ತದೆ, ಎಲ್ಲರೂ ಕೂಡ ಪರಿವರ್ತನೆ ಆಗ್ತಾರೆ. ಸೊ ಹಂಗೆ ಎಲ್ಲ ಧರ್ಮಕ್ಕೂ ಕೂಡ ಎಲ್ಲರೂ ಕೂಡ ನಾವು ರಕ್ಷಣೆ ಮಾಡ್ತೇವೆ. ಪರಶುರಾಮನ ಕೊಲೆ ಆಗಿದೆ ಅಲ್ಲಿ. ನಮ್ಮ ಇವ್ರು ಹೇಳ್ತಿದ್ದ ಬಹಳ ಅವು ಕರ್ಕೊಂಡೋಗಿ ನಂಗೆ ತೋರಿಸ್ದ ನೋಡಿ ಗಾಬರಿ ಆಗ್ಬಿಟ್ಟು. ಬಿಜೆಪಿಯವರ ಸಾಕ್ಷಿ ಗುಡ್ಡೆ ಆ ಪರಶುರಾಮನ ಮೂರ್ತಿ ಚಿಕ್ಕಮಗಳೂರಲ್ಲಿ. ಏನ್ ದತ್ತಪೀಠ ಹೆಸರಿಟ್ಕೊಂಡು ಬರೀ ದತ್ತಪೀಠದಲ್ಲೇ ರಾಜಕಾರಣ ಮಾಡ್ತಾ ಇದ್ರು. ಎರಡ್ ಸಾವಿರದ ಎಪ್ಪತ್ತೆಂಟಕ್ಕೆ ಇದೇ ಕಾಂಗ್ರೆಸ್ ಸರ್ಕಾರ, ನಿಮ್ ಸರ್ಕಾರ ಈ ರಾಜ್ಯದಲ್ಲಿ ಬಂದೇ ಬರ್ತದೆ.
Dk Shivakumar ಅವರು ಸಿ ಎಂ ಆಗುವ ಕನಸನ್ನು ಏನು ಕಾಣ್ತಾ ಇದ್ದಾರೆ, ಅದು ಕನಸು ನನಸಾಗುವುದು ತೋರ್ತಾ ಇಲ್ಲ. ಅದಕ್ಕಾಗಿ ಈ ರೀತಿಯ ಎಲ್ಲ ಕಡೆ ತಿರುಗಾಟ ಮಾಡಿ, ಈ ರೀತಿಯ ಎಲ್ಲ ದೇವಸ್ಥಾನಗಳಿಗೆ ಹೋಗಿ ಎಲ್ಲೋ ಒಂದು ಕಡೆ ಅಡ್ಡ ಬಿದ್ದುಕೊಂಡು ಈ ರೀತಿಯ ಸ್ಟೇಟ್ಮೆಂಟ್ಗಳನ್ನು ಹೊರಗೆ ಬಂದ ನಂತರ ಮಾಡೋದು ಮಾಡ್ತಾಯಿದ್ದಾರೆ. ಅವರು ಇಂಟರ್ನಲ್ ಸರ್ವೆ ಕೊನೆಯ ಬಾರಿ ಸಹ ಮಾಡಿದರು. ಲಾಸ್ಟ್ ಟೈಮ್ ಸಹ ಇಂಟರ್ನಲ್ ಸರ್ವೆ ಆಗಿದೆ. ಇಂಟರ್ನಲ್ ಸರ್ವೆಯಲ್ಲಿ ಅವರಿಗೆ ಇಷ್ಟು ಸಿಗ್ತದೆ ಅಷ್ಟು ಸಿಗ್ತದೆ ಅಂತ ಹೇಳಿದರು. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ ಆಗಲಿಲ್ಲ. ಈಗ ಅವರು ಟೆಂಪಲ್ ರನ್ನ ಏನನ್ನ ಮಾಡ್ತಾ ಇದ್ದಾರೆ ಇವರೆಲ್ಲರೂ ಸಹ. ಇದೆಲ್ಲವೂ ಒಂದು ನಾಟಕೀಯ ಹಿಂದುತ್ವ, ಇದು ಸರಿಯಾದ ಹಿಂದುತ್ವ ಅಲ್ಲ, ಹಿಂದುತ್ವನೇ ಅಲ್ಲ. ನಮ್ಮಲ್ಲಿ ದಿನ ಬೆಳಿಗ್ಗೆ ರಾತ್ರಿ ಇಡೀ ನಾವು ಒಂದು ನೈಜ ಹಿಂದುತ್ವದಲ್ಲೇ ಜೀವನ ಮಾಡುವಂಥವ್ರು. ಫಸ್ಟ್ ಮೊದಲನೇದಾಗಿ ಅವರು ಇಲ್ಲಿ ಕುಕ್ಕರ್ ಬಾಂಬ್ ಸ್ಫೋಟ ಆಗಿದೆ, ಒಬ್ಬ ಮುಸಲ್ಮಾನ ಮಾಡಿದ, ಅದನ್ನು ಇವರಿಗೆ ಎದುರಿಸುವಂಥ ಅಥವಾ ಓಪನ್ ಆಗಿ ಹೇಳುವಂಥ ಧೈರ್ಯ ತೋರುವುದಿಲ್ಲ. ಮಂಗಳೂರಿನ ಜನರು ಅದನ್ನು ನೋಡ್ತಾರೆ. ಎಲ್ಲೋ ಒಂದು ಕಡೆ ಅವರು ಹಿಂದೂಗಳ ಮೇಲೆ ಏನು ಸವಾರಿ ಮಾಡೋ ಪ್ರಯತ್ನ ಮಾಡ್ತಾಯಿದ್ರೆ ಪ್ರತಿಯೊಂದು ಹಿಂದೂಗೂ ಗೊತ್ತಿದೆ. ಅವರಿಗೆ ಈಗ ಒಂದು ಉಳ್ಳಾಲ ಮತ್ತು ಪುತ್ತೂರು ಕ್ಷೇತ್ರ ಇದೆ, ಅದನ್ನು ಉಳಿಸ್ಕೊಳ್ಳೋ ಬಗ್ಗೆ ಯೋಚನೆ ಮಾಡಿದರೂ ಸಹ ಅದನ್ನು ಉಳಿಸ್ಕೊಳ್ಳುವಂಥ ಸಾಧ್ಯತೆಗಳೇ ಕಡಿಮೆ. ಉಳ್ಳಾಲ ಸಹ ಈಗ ಒಳ್ಳೆ ರೀತಿಯ ಒಂದು ಬೆಳವಣಿಗೆಗಳಾಗಿದೆ, ಒಳ್ಳೆ ರೀತಿಯ ಪಕ್ಷ ಸಂಘಟನೆ ಆದರೆ ಅಲ್ಲಿ ಖಾದರ್ ಅವರು ಸೋಲ್ತಾರೆ. ಈಗ ಎಲೆಕ್ಷನ್ ಆದರೆ, ಚುನಾವಣೆ ಘೋಷಣೆ ಆದರೆ ಈಗ ಈ ಸಮಯದಲ್ಲಿ ಅವರು ಸರ್ವೆ ಎಲ್ಲ ಬಿಡಿ, ಅರವತ್ತು ಸೀಟಿಗಿಂತ ಜಾಸ್ತಿ ಕಾಂಗ್ರೆಸ್ಸಿಗೆ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರತಿ ಸತಿ ಚುನಾವಣೆ ಹತ್ತಿರ ಬಂದಾಗ ಇದು ಹಿಂದುತ್ವದ ಭದ್ರಕೋಟೆ ಅಲ್ಲ, ಇದು ನಾವು ಗೆಲ್ತೆ ಅನ್ನುವಂಥ ಕನಸನ್ನು ಕಾಣ್ತಾರೆ. ಆ ಕನಸನ್ನು ಧ್ವಂಸ ಮಾಡುವಂಥ ಕೆಲಸ ಇಲ್ಲಿನ ಜನರು ಪ್ರತಿ ಸಾರಿ ಸಹ ಮಾಡಿದ್ದಾರೆ, ಮುಂದೆ ಸಹ ಅದು ಹಾಗೇ ಆಗ್ತದೆ.
ಎಸ್, ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ರಿಪೋರ್ಟರ್ ಭರತ್ರಾಜ್ ನಮ್ಮೊಂದಿಗೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಶಾಂತ್ ನಾತು ಮತ್ತೊಂದು ಸಲ ಸಂಪರ್ಕದಲ್ಲಿದ್ದಾರೆ. ಭರತ್ರಾಜ್, ಏಕಾಏಕಿ ಇದೇನು ಕರಾವಳಿ ಬಗ್ಗೆ ಡಿ ಕೆ ಶಿವಕುಮಾರ್ಗೆ ಇಷ್ಟು ಪ್ರೀತಿ ಬರ್ತಾ ಇದೆ ಅಂದ್ರೆ ಆಗಿಂದಾಗೆ ಟೆಂಪಲ್ಗಳಿಗೆ ಹೋಗ್ತಾ ಇದ್ದಾರೆ, ಅಲ್ಲಿ ಸಮಾವೇಶ ಮಾಡಿ ನಾನ್ ಬರ್ತೀನಿ ಅಂತಿದ್ದಾರೆ, ಏಕಾಏಕಿ ಯಾಕೆ ಇಷ್ಟು ಪ್ರೀತಿ?
ಭಾವನಾ, ಹೌದು. ಅಂದರೆ ದ ಕರ್ನಾಟಕದಲ್ಲಿ ಕಳೆದ ಬಾರಿ ಗ್ಯಾರಂಟಿ ಸ್ಕೀಮ್ಗಳನ್ನು ಕೊಟ್ಟಿದ್ರು ಕೂಡ ಬಹುತೇಕ ಅವ್ರು ಅಂದ್ಕೊಂಡಿದ್ರು ಕರಾವಳಿ ಭಾಗವನ್ನು ಕೂಡ ಗ್ಯಾರಂಟಿಗಳ ಮೂಲಕ ಪಡ್ಕೊಳ್ಬಹುದು ಅನ್ನುವಂಥದ್ದು. ಆದರೆ ಕರಾವಳಿ ಭಾಗದಲ್ಲಿ ಯಾವುದೇ ಗ್ಯಾರಂಟಿಗಳು ವರ್ಕೌಟ್ ಆಗಿರಲಿಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಯಾವ ಸಿಚುವೇಶನ್ ಇತ್ತು, ಎರಡು ಸಾವಿರದ ಹದಿಮೂರರಲ್ಲೂ ಕೂಡ ಹಾಗೆ ಆಯಿತು. ಕರಾವಳಿ ಹದಿಮೂರರಲ್ಲಿ ಹನ್ನೆರಡು ಹನ್ ಹದಿಮೂರರಲ್ಲಿ ಹನ್ನೊಂದನ್ನ ಬಿಜೆಪಿ ಗೆದ್ದುಕೊಂಡದ್ದು. ಒಂದು ಪುತ್ತೂರು ಅರುಣ್ ಪುತ್ತಿಲ ಕಾರಣಕ್ಕಾಗಿ ಹೋಯಿತು. ಅದರ ಜೊತೆಗೆ ಯು ಟಿ ಖಾದರ್ ಸಹಜವಾಗಿ ಅವರು ಗೆಲ್ಲುವಂಥ ಕ್ಷೇತ್ರ. ಆದರೆ ಈ ಬಾರಿ ಹೇಗಾದರೂ ಮಾಡಿ ಶತಾಯಗತಾಯ ಅದನ್ನು ಗೆಲ್ಲೇಬೇಕು ಅಂತ ಅವರು ಹೇಳುವಂಥದ್ದು. ನಾನು ಸರ್ವೆ ಮಾಡಿದ್ದೀನಿ. ಆ ಸರ್ವೆಯಲ್ಲಿ ಪ್ರಮುಖವಾಗಿ ಅವರು ಹೇಳುವಂಥದ್ದು ಗ್ಯಾರಂಟಿಯ ಆತ್ಮಸಾಕ್ಷಿಯ ಮತಗಳು ನಮಗೆ ಬೀಳುತ್ತೆ. ಯಾಕಂದ್ರೆ ಈಗಾಗಲೇ ಅನೇಕ ಮಂದಿ ನಮ್ಮಲ್ಲಿ ಮಹಿಳೆಯರು ಬಂದು ಹೇಳ್ತಾ ಇದ್ದಾರೆ, ನಾವು ಬಿಜೆಪಿಗೆ ಓಟ್ ಹಾಕಿ ತಪ್ಪು ಮಾಡಿದ್ವಿ, ದಕ್ಷಿಣ ಕನ್ನಡ ಭಾಗದಲ್ಲೂ ಕೂಡ ಕಾಂಗ್ರೆಸ್ಗೆ ಓಟ್ ಹಾಕಬೇಕಿತ್ತು ಅನ್ನುವಂಥದ್ದು. ಬಹುಶಃ ನಾವು ಬಹಳ ಹಿಂದಕ್ಕೆ ಹೋದ್ರೆ ಎರಡು ಸಾವಿರದ ಎಂಟರಲ್ಲಿ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಎಂಟು ಸೀಟ್ಗಳಲ್ಲಿ ನಾಲ್ಕನ್ನ ಕಾಂಗ್ರೆಸ್, ನಾಲ್ಕನ್ನ ಬಿಜೆಪಿ ಗೆದ್ದುಕೊಂಡಿತ್ತು. ಎರಡು ಸಾವಿರದ ಹದಿಮೂರಕ್ಕೆ ಬಂದಾಗ ಅದರ ಒಂದಷ್ಟು ಹವಾ ಚೇಂಜ್ ಆಯಿತು. ಎರಡು ಸಾವಿರದ ಹದಿಮೂರರಲ್ಲಿ ಏಳು ಸೀಟುಗಳನ್ನ ಕಾಂಗ್ರೆಸ್ ಗೆದ್ದುಕೊಂಡಿದ್ದು. ಸುಳ್ಯದಲ್ಲಿ ಮಾತ್ರ ಒಂದು ಅಂಗಾರ ಗೆದ್ದದ್ದನ್ನು ಬಿಟ್ಟರೆ ಏಳನ್ನ ಕೂಡ ಕಾಂಗ್ರೆಸ್ ಗೆದ್ಕೊಂಡು, ಅಂದ್ರೆ ಇಲ್ಲಿ ಹಿಂದುತ್ವದ ಭದ್ರಕೋಟೆ ಅಂತ ಬಿಜೆಪಿ ಹೇಳಿಕೊಂಡು ಬಂದ್ರು ಕೂಡ ಎರಡ್ ಸಾವಿರದ ಹದಿಮೂರರಲ್ಲಿ ಕಂಪ್ಲೀಟ್ ಆಗಿ ಇಲ್ಲಿ ಕಾಂಗ್ರೆಸ್ನ ಪಾರುಪತ್ಯ ದಕ್ಷಿಣ ಕನ್ನಡ ಭಾಗದಲ್ಲಿತ್ತು. ಆದ್ರೆ ಎರಡ್ ಸಾವಿರದ ಹದಿನೆಂಟರ ಹೊತ್ತಿಗೆ ಅದರಲ್ಲಿ ಮತ್ತೆ ಬದಲಾವಣೆ ಆಗುತ್ತೆ. ಬದಲಾವಣೆಯಾಗಿ ಮತ್ತೆ ಏಳು ಸೀಟ್ಗಳನ್ನು ಬಿಜೆಪಿ ಗೆಲ್ಲುತ್ತೆ. ಖಾದರ್ ಅವರ ಕ್ಷೇತ್ರ ಒಂದು ಅವರ ಇದರಲ್ಲಿ ಉಳಿಯುತ್ತೆ. ಆದ್ರೆ ಈ ಬಾರಿ ಒಂದಷ್ಟು ಮತ್ತೊಂದಷ್ಟು ಹೆಚ್ಚಳ ಆಗಿರುವಂತದ್ದು ಒಂದು ಅಶೋಕ್ ರೈ ಹತ್ಯೆ, ಅದನ್ನು ಹೊರತುಪಡಿಸಿದ್ರೆ ಯಾವುದೇ ಬೇರೆ ಯಾವುದೇ ಬದಲಾವಣೆಗಳಾಗಿಲ್ಲ. ಆದ್ರೆ ಮುಂದಿನ ಬಾರಿ ನಾವು ಎಂಟರಿಂದ ಹತ್ತನ್ನು ಗೆಲ್ತೀವಿ ಅನ್ನೋಂತ. ಆದ್ರೆ ಅವರು ಲೆಕ್ಕಾಚಾರಗಳನ್ನು ಹೇಗೆ ಕೊಡ್ತಾ ಇದ್ದಾರೆ ಅಂದ್ರೆ ಯಾವ ಯಾವ ಕ್ಷೇತ್ರಗಳಲ್ಲಿ ಕಳೆದ ಚುನಾವಣೆಯಲ್ಲಿ ಅತಿ ಕಡಿಮೆ ಲೀಡ್ ಬಂದಿದೆ ಅನ್ನುವಂಥದ್ದನ್ನು ಇಟ್ಕೊಂಡು ಹೇಳುವಂಥದ್ದು. ಅದರಲ್ಲಿ ಬೆಳ್ತಂಗಡಿ ಇರ್ಬೋದು, ಅದೇ ಕಡಿಮೆ ಲೀಡ್ ಬಂದಿದೆ ಅಂದ್ರೆ ಹದಿನೆಂಟು ಸಾವಿರ. ಆದ್ರೆ ಇಲ್ಲಿನ ಬೇರೆ ಕ್ಷೇತ್ರಗಳ ಲೀಡ್ಗೆ ಹೋಲಿಕೆ ಮಾಡಿದ್ರೆ ಬೆಳ್ತಂಗಡಿಯ ಲೀಡ್ ಸ್ವಲ್ಪ ಕಡಿಮೆ ಇದೆ, ಹಾಗಾಗಿ ಅಲ್ಲಿ ನಾವು ಗೆಲ್ತೀವಿ, ಬಂಟ್ವಾಳದಲ್ಲಿ ಗೆಲ್ತೀವಿ, ಮೂಡಬಿದ್ರೆಯಲ್ಲಿ ಗೆಲ್ತೀವಿ ಅನ್ನುವಂಥದ್ದು. ಹಾಗಾಗಿ ಉಡುಪಿಗೆ ಹೋದ್ರೆ ಅಲ್ಲಿ ಕಾರ್ಕಳವನ್ನ ಕೂಡ ಅವರು ಪಾಯಿಂಟ್ ಔಟ್ ಮಾಡುವಂಥದ್ದು. ಅಂದ್ರೆ ಅವರ ಆಂತರಿಕ ಸಮೀಕ್ಷೆಗಳಲ್ಲಿ ಅವರಿಗೆ ತಿಳಿದು ಬಂದಂತ ವಿಚಾರ, ಈ ಕಡಿಮೆ ಕ್ಷೇತ್ರಗಳ ಗೆದ್ದಿರುವಂತಹ ಲೀಡ್ಗಳನ್ನ ಬಿಜೆಪಿ ಗೆದ್ದಿರುವಂತಹ ಕ್ಷೇತ್ರಗಳಲ್ಲಿ ಸೋತಂತ ಹಾಲಿ ಅಭ್ಯರ್ಥಿಗಳೇನಿದ್ದಾರೆ ಅವರನ್ನ ಬಹಳ ಆಕ್ಟಿವ್ ಮಾಡಬೇಕು. ಪ್ರಮುಖವಾಗಿ ಗ್ಯಾರಂಟಿಯನ್ನ ಮನೆ ಮನೆಗೆ ತಲುಪಿಸಲಿಕ್ಕೆ ಬೇರೆ ಬೇರೆ ರೀತಿಯಾದಂತಹ ಕಾರ್ಯಯೋಜನೆಗಳನ್ನು ರೂಪಿಸಬೇಕು, ಆ ಮೂಲಕ ಮತಗಳನ್ನ ಸೆಳಿಬೇಕು ಅನ್ನುವಂಥದ್ದು ಇದು ಒಂದು ಪಾಯಿಂಟ್. ಆದ್ರೆ ಇನ್ನೊಂದು ಜೊತೆಗೆ ಬಿಜೆಪಿ ಯಾವ ಅಸ್ತ್ರಗಳನ್ನು ಇಟ್ಕೊಂಡು ಇಲ್ಲಿ ಗೆದ್ದಿದೆ, ಹಿಂದುತ್ವದ ವಿಚಾರಗಳನ್ನು ಇಟ್ಕೊಂಡು ಗೆದ್ದಿದೆ. ಹಾಗಾಗಿ ಹಿಂದುತ್ವದ ವಿಚಾರಗಳೇ ಇಲ್ಲಿ ಚರ್ಚೆಗೆ ಬರ ಹೇಳ್ಬೋದು. ಸಹಜವಾಗಿ ಇಲ್ಲಿ ಕಾಂಗ್ರೆಸ್ ಬಿಜೆಪಿಯವರೇ ಗೆದ್ದಿದ್ದಾರೆ ಅನ್ನುವಂಥ ಕಾರಣಕ್ಕಾಗಿ ಕಾಂಗ್ರೆಸ್ನ ನಾಯಕರುಗಳು ಕರ್ನಾ ಕರಾವಳಿ ಭಾಗದ ಹತ್ರ ಮುಖ ಮಾಡ್ತಾರೆ. ಇಲ್ಲಿ ಉಸ್ತುವಾರಿ ಸಚಿವರು ಇದ್ರು ಕೂಡ ಅವರು ಯಾವುದೋ ತಿಂಗಳಿಗೊಮ್ಮೆ ಬರ್ತಾರೆ, ಸಭೆಗಳನ್ನು ನಡೆಸ್ತಾರೆ ಅನ್ನುವಂಥ ಗಂಭೀರವಾದಂತಹ ಆರೋಪಗಳಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಂತೂ ಈ ಭಾಗಕ್ಕೆ ಬರ್ತಾನೆ ಇಲ್ಲೋ ಅನ್ನುವಂಥದ್ದನ್ನು ಇಟ್ಕೊಂಡೆ ಬಿಜೆಪಿ ಅನೇಕ ಬಾರಿ ರಾಜಕೀಯಗಳನ್ನ ಮಾಡಿತ್ತು. ಆದರೆ ಡಿ ಕೆ ಶಿವಕುಮಾರ್ ಅವರ ನಡೆ ಬಹಳ ವಿಭಿನ್ನವಾಗಿದೆ. ಇಲ್ಲಿನ ನಾಯಕರುಗಳಿಗೂ ಕೂಡ ಹೇಳಿದ್ದಾರೆ, ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿ, ಸಮಾವೇಶಗಳನ್ನ ಮಾಡಿ, ನನ್ನನ್ನು ಕರೀರಿ, ನಾನು ಬರ್ತೀನಿ, ಮಾತನಾಡ್ತೀನಿ, ನಮ್ಮ ಕಾರ್ಯಕರ್ತರಿಗೆ ಹುರುಪು ತುಂಬುವ ಕೆಲಸಗಳನ್ನ ಮಾಡ್ತೀನಿ ಅನ್ನುವಂಥದ್ದು. ಅದರ ಭಾಗವಾಗಿ ಅವರು ಕಳೆದ ಒಂದು ತಿಂಗಳಲ್ಲಿ ಸಾಕಷ್ಟು ಟೆಂಪಲ್ ರನ್ಗಳನ್ನು ಕರಾವಳಿ ಭಾಗದಲ್ಲಿ ಮಾಡಿದ್ದಾರೆ. ಅದು ನೆರೆಯ ಕೇರಳ ಕರ್ನಾಟಕ ಗಡಿ ಭಾಗದ ಮಧೂರು ಇರ್ಬೋದು, ಕಾಪು ದೇವಸ್ಥಾನ ಇರ್ಬೋದು, ಧರ್ಮಸ್ಥಳ ಆಗಿರ್ಬೋದು. ನಿನ್ನೆ ನಿನ್ನೆ ಮೊನ್ನೆ ಬಂದಂಥ ಸಂದರ್ಭದಲ್ಲಿ ಒಂದು ಮಂತ್ರಾಲಯ ಅಂದ್ರೆ ರಾಘವೇಂದ್ರ ಮಠಕ್ಕೆ ಹೋಗಿದ್ರು ಮತ್ತು ಶ್ರೀರಾಮ ಮಂದಿರಕ್ಕೆ ಹೋಗಿದ್ರು. ಹೀಗೆ ಸ್ವಾಮೀಜಿಗಳನ್ನ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಕೆಲಸಗಳನ್ನ ಡಿ ಕೆ ಶಿವಕುಮಾರ್ ಮಾಡ್ತಾ ಇದ್ದಾರೆ. ಹಾಗಾಗಿ ಕರಾವಳಿಯಲ್ಲಿ ಬಿಜೆಪಿಯ ನಾಯಕರಷ್ಟೇ ಕರಾವಳಿಯ ಕೆಲವು ಕಾಂಗ್ರೆಸ್ ನಾಯಕರು ಕೂಡ ಧಾರ್ಮಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇದನ್ನ ಬಹುತೇಕವಾಗಿ ಬಲ್ಲಂತ ಡಿ ಕೆ ಶಿವಕುಮಾರ್ ಅವರ ಅವರಲ್ಲಿ ಹೇಳಿ ಅವರ ಮೂಲಕ ಕಂಬಳಗಳನ್ನು ಆಯೋಜನೆ ಮಾಡುವಂಥದ್ದಿರ್ಬೋದು, ಅದಕ್ಕೆ ಅತಿಥಿಗಳಾಗಿ ಕರೆಯುವಂಥದ್ದಿರ್ಬೋದು, ಬ್ರಹ್ಮಕಲಶೋತ್ಸವದಂತಹ ಅನೇಕ ಕಾರ್ಯಕ್ರಮಗಳು ನಮ್ಮ ಭಾಗದಲ್ಲಿ ನಿರಂತರವಾಗಿ ನಡೀತಾ ಇರುತ್ತೆ. ಅಂತ ಕಾರ್ಯಕ್ರಮಗಳಿಗೆ ಕರೀರಿ, ಅದಕ್ಕೆ ಅನುದಾನಗಳನ್ನು ಬೇಕಾದರೂ ಕೊಡ್ತೀನಿ ಅನ್ನುವಂಥದ್ರ ಮಟ್ಟಿಗೆ D K Shivakumar soft ಹಿಂದುತ್ವದ ಒಂದು ಪ್ಲಾನ್ ಆದ್ರೆ, ಇನ್ನೊಂದು ಇವರ ಮಾನದಂಡ ಗ್ಯಾರಂಟಿ ಸ್ಕೀಮ್ ಅದನ್ನು ಕೂಡ ಇಲ್ಲಿ ಪ್ರಯೋಗ ಮಾಡ್ತಾ ಇರುವಂಥದ್ದು ಭಾವನ.
Right, ಎಸ್ ಭರತರಾಜ. ಪ್ರಶಾಂತ್, ಈ ಸಾಫ್ಟ್ ಹಿಂದುತ್ವ ಇದೆಯಲ್ಲ, ಇದು ಕಾಂಗ್ರೆಸ್ ಹೈಕಮಾಂಡ್ನಿಂದ ಹಿಡಿದು ರಾಜ್ಯದ ನಾಯಕರು ಆಗಾಗ ತಮಗೆ ಬೇಕಾದಾಗ ಬಳಸುವ ಅಸ್ತ್ರಗಳು. ರಾಜೀವ್ ಗಾಂಧಿಯಿಂದ ಹಿಡಿದು ರಾಜ್ಯದ ಹಲವು ನಾಯಕರು ಕೂಡ ಅದನ್ನು ಬಳಕೆ ಮಾಡಿಕೊಂಡಿದ್ದಾರೆ ಸಮಯ ಸಂದರ್ಭಗಳನ್ನು ಗಮನದಲ್ಲಿಟ್ಕೊಂಡು. ಈಗ ಡಿ ಕೆ ಶಿವಕುಮಾರ್ ಹಿಂದುತ್ವವನ್ನು ಯಾಕೆ ಇಷ್ಟು ಪ್ರಮೋಟ್ ಮಾಡ್ತಾ ಇದ್ದಾರೆ, ಸಾಫ್ಟ್ ಹಿಂದುತ್ವ ಯಾಕೆ ತೋರಿಸ್ತಾ ಇದ್ದಾರೆ? It started from Kumbh Mela, still continuing. ಅದು ಕರಾವಳಿ ಭಾಗದಲ್ಲಿ ಹಿಂದುತ್ವದ ಶಕ್ತಿ ಕೇಂದ್ರ ಅಂತಾರೆ, ಆ ಕರಾವಳಿ ಭಾಗದಲ್ಲಿ ಹೋಗಿ ಸಮಾವೇಶಗಳಲ್ಲಿ ಭಾಗಿಯಾಗಿ ಟೆಂಪಲ್ ರನ್ ಮಾಡಿ ಒಕ್ಕಲಿಗ ಆ್ಯಂಡ್ ಹಿಂದುತ್ವ ಕಾಂಬಿನೇಷನ್ ಈಗ.
ಮೌನ ನೋಡಿ, ನೀವು ಎರಡು ಮೂರು ಸ ಡಾಟ್ಸ್ಗಳನ್ನು ಜೋಡಿಸ್ತಾ ಹೋಗಿ. ಒಂದು, ಎರಡು ತಿಂಗಳ ಹಿಂದೆ ಡಿ ಕೆ ಶಿವಕುಮಾರ್ ಏಕಾಏಕಿ ಕುಂಭಮೇಳಕ್ಕೆ ಸ್ನಾನಕ್ಕೆ ಹೋಗ್ತಾರೆ.
ಹ್ಮ್
ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಕುಂಭಮೇಳದ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನು ಮಾಡಿದಾಗ ಡಿ ಕೆ ಶಿವಕುಮಾರ್ ಹೋಗಿ ಕುಂಭಮೇಳದ ಬಗ್ಗೆ ಸ್ನಾನ ಮಾಡ್ತಾರೆ. ಅಷ್ಟೇ ಅಲ್ಲ, ಬಂದು ಹೇಳ್ತಾರೆ ನಾನು ಹಿಂದುವಾಗಿ ಹುಟ್ಟಿದ್ದೀನಿ, ಹಿಂದುವಾಗಿ ಸಾಯ್ತೀನಿ ಅಂತ. ಅದಾದ ಕೆಲ ದಿನಗಳಲ್ಲಿ ಹೋಗಿ ಈಶಾ ಫೌಂಡೇಶನ್ನಲ್ಲಿ ಅಮಿತ್ ಶಾ ಪಕ್ಕದಲ್ಲಿ ಕೂತ್ಕೊಳ್ತಾರೆ. ನನಗೆ ಅಮಿತ್ ಶಾ ಪಕ್ಕದಲ್ಲಿ ಕೂತ್ಕೊಳ್ಳೋಕ್ಕಿಂತ ಸದ್ಗುರು ಜಗ್ಗಿ ವಾಸುದೇವ್ ಜೊತೆ ಡಿ ಕೆ ಶಿವಕುಮಾರ್ ಕಾಣಿಸ್ಕೊಂಡಿದ್ದು ನಿಶ್ಚಿತವಾಗಿ ಒಂದು ಆಶ್ಚರ್ಯವನ್ನು ಹುಟ್ಟಿಸ್ತು. ಅದಾದ ಕೆಲ ದಿನಗಳಲ್ಲಿ ಸಿದ್ದರಾಮಯ್ಯನವರು ಜಾತಿ ಗಣತಿಯ ಅಸ್ತ್ರವನ್ನು ತರ್ತಾರೆ. ಜಾತಿ ಗಣತಿ ಅಸ್ತ್ರ ತರೋದು ಯಾಕೆ? ಡಿ ಕೆ ಶಿವಕುಮಾರರನ್ನು ಒಂದು ರೀತಿಯ ಚಕ್ರವ್ಯೂಹದಲ್ಲಿ ಸಿಲುಕಿಸ್ಲಿಕ್ಕೆ. ಅದಾದ ಕೆಲ ದಿನಗಳಲ್ಲಿ ಡಿ ಕೆ ಶಿವಕುಮಾರ್ ದಕ್ಷಿಣ ಕನ್ನಡಕ್ಕೆ ಹೋಗ್ತಾರೆ. ಎಲ್ಲಿ ಇಡೀ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಕಾರಣದಿಂದ ಓಟು ಬರದೇ ಇರೋಂಥ ಕ್ಷೇತ್ರಗಳು ಯಾವ್ಯಾವ ಇದ್ದರೆ ಅವು ಮಂಗಳೂರು, ಕರಾವಳಿಯ ಉಡುಪಿ ಮತ್ತು ಉತ್ತರ ಕನ್ನಡ. ಅಲ್ಲಿ ಅಷ್ಟು ಸಿದ್ದರಾಮಯ್ಯನವರ ಕ್ರೇಜು, ಯಾಕಂದರೆ ಕುರುಬ ಮತಗಳಲ್ಲಿ ಇಲ್ಲ ಅನ್ನುವ ಕಾರಣಕ್ಕೋಸ್ಕರ. ಅಲ್ಲೋಗಿ ಡಿ ಕೆ ಶಿವಕುಮಾರ್ ಹೇಳ್ತಿದ್ದಾರೆ, ನಾನು ಇಂಟರ್ನಲ್ ಸರ್ವೆ ಮಾಡಿಸಿದ್ದೀನಿ, ಹತ್ತು ಹತ್ತರಿಂದ ಹನ್ನೊಂದು ಸೀಟ್ಗಳು ನಮ್ಗೆ ಬರ್ತವೆ. ಈಗ ನೀವು ಕರಾವಳಿಯ ಒಂದು ಪೊಲಿಟಿಕಲ್ ಸಿನಾರಿಯೋನ ತೆಗೆದುಕೊಂಡ್ರೆ ಹಿಂದುತ್ವದ ಆಧಾರದ ಮೇಲೆ ವೋಟ್ ವೋಟಿಂಗ್ ನಡೆದ್ರೆ ಅಡ್ವಾಂಟೇಜ್ ಬಿ ಜೆ ಪಿ, ಜಾತಿಗಳ ಆಧಾರದ ಮೇಲೆ ವೋಟಿಂಗ್ ನಡೆದ್ರೆ ಅಡ್ವಾಂಟೇಜ್ ಕಾಂಗ್ರೆಸ್ ಇರುತ್ತೆ. ಎರಡು ಸಾವಿರದ ಹದಿಮೂರರ ರಿಸಲ್ಟ್ ನನಗೆ ನೆನಪಿರುವ ಪ್ರಕಾರ ಸುಳ್ಯದಲ್ಲಿ ಅಂಗಾರ ಬಿಟ್ಟು ಪುತ್ತೂರದಲ್ಲಿ ಶಕ್ ಶಕುಂತಲಾ ಶೆಟ್ಟಿಯಿಂದ ಹಿಡಿದು ಮೂಡುಬಿದ್ರೆಯಲ್ಲಿ ಅಭಯಚಂದ್ರ ಜೈನ್, ಲೋಬೋ, ಖಾದರ್ ಅಂತೂ ಬಿಡಿ ಅವ್ರು ಗೆಲ್ತಾನೆ ಬರ್ತಾಯಿದ್ರು. ಬೆಳ್ತಂಗಡಿಯಲ್ಲೂ ಕೂಡ ವಸಂತ್ ಬಂಗೇರ ಆಗ ಚುನಾವಣೆಯನ್ನು ಗೆದ್ದಿದ್ರು. ಉಡುಪಿ ಜಿಲ್ಲೆಯನ್ನು ತೆಗೆದುಕೊಂಡಾಗ ಕಾರ್ಕಳದಲ್ಲಿ ವಿ ಸುನೀಲ್ ಕುಮಾರ್ ಮತ್ತು ಹಾಲಾಡಿ ಶ್ರೀನಿವಾಸ್ ಶೆಟ್ಟಿ ಕುಂದಾಪುರದಲ್ಲಿ ಬಿಟ್ಟರೆ, ಕಾಪುದಲ್ಲಿ ವಿನಯ್ ಕುಮಾರ್ ಸೊರ್ಕೆ, ಉಡುಪಿಯಲ್ಲಿ I think Pramod Madhwaraj ಮತ್ತು ಬೈಂದೂರಿನಲ್ಲಿ ಗೋಪಾಲ್ ಪೂಜಾರಿ ಚುನಾವಣೆಯನ್ನು ಗೆದ್ದಿದ್ರು. ಅಂದರೆ ಹೆಚ್ಚು ಕಡಿಮೆ ಮೂರು ಕ್ಷೇತ್ರಗಳನ್ನು ಮಾತ್ರ ಉಡುಪಿ ಮಂಗಳೂರಿನಲ್ಲಿ ಬಿ ಜೆ ಪಿ ಗೆದ್ದಿತ್ತು, ಉಳಿದ ಹತ್ತು ಕ್ಷೇತ್ರಗಳನ್ನು ಕಾಂಗ್ರೆಸ್ ಗೆದ್ದುಕೊಂಡಿತ್ತು. ಕಾರಣ ಇಷ್ಟೇ, ಬಿ ಜೆ ಪಿಯಲ್ಲಿನ ಒಡಕು. ಯಡಿಯೂರಪ್ಪನವ್ರು ಬೇರೆ ಪಾರ್ಟಿ ಮಾಡಿದರು, ಆರ್ ಎಸ್ ಎಸ್ನಲ್ಲಿ ಯಾರು ಕ್ಯಾಂಡಿಡೇಟ್ ಮಾಡಬೇಕು, ಕೃಷ್ಣ ಪಾಲೆಮಾರ್ ಸೇರಿದಂತೆ ಸಾಕಷ್ಟು ಜನರ ಬಗ್ಗೆ ಟಿಕೆಟ್ ನಿರ್ಣಯಗಳನ್ನು ತಪ್ಪಾಗಿ ತೆಗೆದುಕೊಳ್ಳಲಾಗಿತ್ತು. ಆ ಕಾರಣದಿಂದ ಕಾಂಗ್ರೆಸ್ ಹತ್ಗೆತ್ತು. ಈಗ ಡಿ ಕೆ ಶಿವಕುಮಾರ್ಗೆ ಅನಿಸ್ತಾ ಇದೆ, ನಾಳೆ ನಾನೇನಾದರೂ ಮುಖ್ಯಮಂತ್ರಿ ಆದರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಕರಾವಳಿಯನ್ನು ಗೆದ್ದುಕೊಂಡ್ರೆ ಒಂದು ಬಿ ಜೆ ಪಿಯ ಶಕ್ತಿಯನ್ನು ಕುಂದಿಸ್ಬೋದು ಮತ್ತು ತನಗೆ ಸಪೋರ್ಟಿವ್ ಆಗಿ ನಿಲ್ತಕ್ಕಂಥ ಎಮ್ ಎಲ್ ಎಗಳ ಸಂಖ್ಯೆ ಜಾಸ್ತಿ ಎಲ್ಲಿ ಬರ್ಬೋದು ಅಂತಕ್ಕಂಥದ್ದು ನೋಡಿದರೆ ಅವ್ರಿಗನ್ಸುತ್ತಾ ಇದೆ, ಮುಂಬೈ ಕರ್ನಾಟಕ, ಮಧ್ಯ ಕರ್ನಾಟಕದ ಜೊತೆ ಜೊತೆಗೆ ಕರಾವಳಿಯನ್ನು ಕೂಡ ನಾನು ನನ್ನ ಬೆಂಬಲಿಗ ಎಮ್ ಎಲ್ ಎಗಳ ಸಂಖ್ಯೆಯನ್ನು ಜಾಸ್ತಿ ಮಾಡ್ಕೊಳ್ಬೋದು. ಆ ಕಾರಣಕ್ಕೋಸ್ಕರ ಪದೇ ಪದೇ ಟೆಂಪಲ್ ರನ್ ಮಾಡ್ತಾ ಇದ್ದಾರೆ. ಧರ್ಮಸ್ಥಳಕ್ಕೆ ಹೋಗಿ ಬಂದರು, ಧರ್ಮಸ್ಥಳದ ಹತ್ರ ಹತ್ರ ಇರತಕ್ಕಂಥ ಉಜಿರೆ, ನಿಡ್ಲೆ ಎಲ್ಲ ಕ್ಷೇತ್ರಗಳಿಗೆ ಹೋಗಿ ಬಂದರು. ಅಲ್ಲಿ ಇಂಟರ್ನಲ್ ಸರ್ವೆ ಮಾಡಿಸಿದ್ದೀನಿ ಅಂತಕ್ಕಂಥದ್ದನ್ನು ಹೇಳ್ತಿದ್ದಾರೆ. It is too early to say anything. ಅವರು ಉತ್ಸಾಹದಲ್ಲಿ ಹೇಳಿರ್ಬೋದು ಈಗ ಇಂಟರ್ನಲ್ ಸರ್ವೆ, ಯಾಕಂದರೆ ಎರಡು ಸಾವಿರದ ಹದಿಮೂರರ ಚುನಾವಣೆ ನಂತರ ಎರಡು ಸಾವಿರದ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಎಲ್ಲ ಚುನಾವಣೆಗಳಲ್ಲಿ ಬಿ ಜೆ ಪಿಯಲ್ಲಿ ಒಂದು ಭರ್ಜರಿ ಗೆಲುವನ್ನು ಸಾಧಿಸಿದೆ.
ಬಟ್ ಪ್ರಶಾಂತ್, ಎರಡ್ ಸಾವಿರದ ಎಂಟು ಮತ್ತು ಎರಡ್ ಸಾವಿರದ ಹದಿಮೂರರಲ್ಲಿ ಏನು ರಿಸಲ್ಟ್ಸ್ ಬಂದಿವೆ, ಮುಂದಿನ ದಿನಗಳಲ್ಲಿ ಅದು ರಿಪೀಟ್ ಆಗೋ ಸಾಧ್ಯತೆನೂ ಇದೆ. ಸೊ ಅದರನ್ನ ಅದನ್ನ ತಾನು ಎನ್ಕ್ಯಾಶ್ ಮಾಡ್ಕೊಳ್ಳೋದು ಜೊತೆಗೆ ಹಿಂದುತ್ವ ಬಿಜೆಪಿಯ ಒಂದು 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 ಸ್ಟ್ರಾಂಗ್ ಫ್ಯಾಕ್ಟರ್. ಸೊ ನಾನು ಹಿಂದುತ್ವವಾದಿ, I born as a Hindu, I I will die as a Hindu ಅಂತ ಡಿ ಕೆ ಶಿವಕುಮಾರ್ ಈಗಾಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದರ ಲಾಭ ಕಾಂಗ್ರೆಸ್ಗೆ ಬರೋದಾದ್ರೆ ನಂತರ ಬರಲಿ ಅನ್ನೋದು ಒಂದು ಲೆಕ್ಕಾಚಾರ.
ಡೆಫಿನೆಟ್ಲಿ ನೋಡಿ, ಹಿಂದುತ್ವದ ಆಧಾರ ಇಲ್ಲದೆ ಮಂಗಳೂರು ಮತ್ತು ಉಡುಪಿ ಅಂತ ಕ್ಷೇತ್ರಗಳಲ್ಲಿ ಗೆಲ್ಲಕ್ಕೆ ಸಾಧ್ಯ ಆಗಲ್ಲ ಅಂತಕ್ಕಂಥದ್ದು ಡಿ ಕೆ ಶಿವಕುಮಾರ್ಗೂ ಗೊತ್ತಿದೆ. ಅಲ್ಲಿ ಬಿ ಜೆ ಪಿಯ ಕಾರಣದಿಂದ ಅಲ್ಲಿ ಚುನಾವಣೆಗಳು ನಡೆಯಲ್ಲ, ಅಲ್ಲಿ ಆರ್ ಎಸ್ ಎಸ್ ಒಟ್ಟಾಗಿ ಕೆಲಸ ಮಾಡುತ್ತೋ ಇಲ್ವೋ ಅನ್ನುವ ಕಾರಣದಿಂದ ಚುನಾವಣೆ ನಡೆಯುತ್ತೆ. ಆದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೊದಲ ಬಾರಿಗೆ ಉಡುಪಿ ಮತ್ತು ಮಂಗಳೂರಿನಲ್ಲಿ ನಾವು ಬಂಟ ಮತ್ತು ಬಿಲ್ಲವ ಫಾಲ್ಟ್ ಲೈನ್ಗಳನ್ನು ನೋಡಿದ್ವಿ ಮತ್ತು ಅಲ್ಲಿ ಬಿ ಜೆ ಪಿ ಒಂದು ಪೀಕಿಗೆ ಬಂದಾಗಿದೆ. ಬಹುತೇಕ ಕ್ಷೇತ್ರಗಳನ್ನು ನೀವು ಪದೇ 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 ಗೆದ್ಕೊಳ್ತಾ ಇದ್ದಾಗ ಅದಕ್ಕೊಂದು ಕೌಂಟರ್ ಕನ್ಸಾಲ್ಟೇಷನ್ ಪಾಲಿಟಿಕ್ಸ್ನಲ್ಲಿ ಆಗೇ ಆಗುತ್ತೆ. ಆ ಒಂದು ಪ್ರಯತ್ನದಲ್ಲಿ ಡಿ ಕೆ ಶಿವಕುಮಾರ್ ಇದ್ದಾರೆ. ಅವ್ರಿಗೆ ನಾಳೆ ಯಶಸ್ಸು ಸಿಕ್ಕೇ ಬಿಡುತ್ತೆ. ಯಾವುದೇ ಪೊಲಿಟಿಕಲ್ ಪಾರ್ಟಿಗೆ ನೀವು ಮೂರು ಮೂರು ವರ್ಷ ಮೊದಲು ಇಲ್ಲ ಇಂಟರ್ನಲ್ ಸರ್ವೇಲಿ ಹೇಳಿದ್ದು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಆಗತ್ತೆ ಅಂತಕ್ಕಂಥದ್ದಿಲ್ಲ. ಆದರೆ ಡಿ ಕೆ ಶಿವಕುಮಾರ್ಗೆ ಅನಿಸ್ತಾ ಇದೆ ತನ್ನ ಹಿಂದುತ್ವದ ಕಾರ್ಡ್ಗಳೇನಿವೆ ಅವು ಮಂಗಳೂರು ಉಡುಪಿಯಲ್ಲಿ ತನಗೆ ಸಹಾಯ ಮಾಡಬಹುದು ಅಂತಕ್ಕಂಥದ್ದು.
ರೈಟ್ ಪ್ರಶಾಂತ್,
ಆ ಕಾರಣಕ್ಕೋಸ್ಕರ ಹೆಚ್ಚೆಚ್ಚು ಮಂಗಳೂರು ಉಡುಪಿ ಪ್ರವಾಸವನ್ನು ಕೂಡ ಮಾಡ್ತಾ ಇದ್ದಾರೆ.
ಜಸ್ಟ್ ಇದರ ಜೊತೆಗೆ ಏನ್ ಸಂದೇಶ ಕೊಡೋದೋ ಕೊಡ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.